ಸ್ವಾಗತ ನಾನು ಅಮಿನ್ ನ್ಯೂಸ್ವಾಗ ಸಿಎಂ ಸಿದ್ದರಾಮಯ್ಯನವರ ಅವರ ಹದಿನಾರನೇ ದಾಖಲೆಯ ಬಜೆಟ್ ಕರ್ನಾಟಕದ ಸಿಎಂ ಸಿದ್ದರಾಮಯ್ಯನವರು ಹದಿನಾರನೇ ಬಜೆಟ್ ಮಂಡನೆಯಲ್ಲಿ ವಿಶ್ವ ದಾಖಲೆ ಮಾಡಿದ್ದಾರೆ ರಾಜ್ಯದಲ್ಲಿ ಹಿಂದುಳಿದ ವರ್ಗದವರಿಗೆ ಶೋಷಿತರಿಗೆ ಈ ಬಜೆಟ್ ಏಳು ಕೋಟಿ ಕನ್ನಡಿಗರ ಭವಿಷ್ಯವನ್ನು ರೂಪಿಸಿದೆ ಐದು ಗ್ಯಾರಂಟಿ ಯೋಜನೆಗಳನ್ನು ನಿಭಾಯಿಸಿಕೊಂಡು ರಾಜ್ಯಕ್ಕೆ ಉತ್ತಮ ಬಜೆಟ್ ಮಂಡನೆ ಮಾಡಿರುವುದು ಸಿಎಂ ಸಿದ್ದರಾಮಯ್ಯವರು ಐದು ವರ್ಷದವರೆಗೆ ಮುಖ್ಯಮಂತ್ರಿಗಳಾಗಿ ಇವರೇ ಮುಂದುವರಿಲಿ ಅಂತ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದ ಶ್ರೀ ಮಾರುತೇಶ್ವರ ದೇವಸ್ಥಾನದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಅಭಿಮಾನಿಗಳು ವಿಶೇಷ ಪೂಜೆಯನ್ನು ಸಲ್ಲಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ ಸಂದರ್ಭದಲ್ಲಿ ರೈತ ಸಂಘದ ಗದಗ ಜಿಲ್ಲಾ ಅಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಶರಣಪ್ಪ ಜೋಗಿನ್ ರವಿ ಗಂಗರಾತ್ರಿ ಉದಯ್ ಮಸಾರಿ ಚಿನ್ನಪ್ಪ ಬಿಸನಹಳ್ಳಿ ಹುಚ್ಚಿರಪ್ಪ ಬಾಬರಿ ಶಿವಕುಮಾರ್ ಯತ್ನಟ್ಟಿ ಚನ್ನಪ್ಪ ಗದಗ ಕುಶಾಲ್ ಗಂಗರಾತ್ರಿ ಮಹದೇಶ್ ದೇವರವರ್ ಹಾಗೂ ಅರ್ಚಕರಾದ ವೆಂಕಟೇಶ್ ಪೂಜಾರ್ ಪಾಲ್ಗೊಂಡಿದ್ರು ವರದಿ ಅಂದಪ್ಪ ಕೋಳೂರ್ ಗದಗ ಸಿದ್ದರಾಮಯ್ಯ ಸಾಹೇಬರಿಗೆ ವಿಶೇಷ ಮಾಧ್ಯ ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಕಲಿಸಿ ಇಡೀ ಊರಿಗೆ ಆಚರಣೆ ಮಾಡಿ ಹದಿನಾರನೇ ಬಜೆಟ್ ಓಪನ್ ಮಾಡಿ ವಿಶೇಷ ವಿಶ್ವ ದಾಖಲೆಯಲ್ಲಿ ದಾಖಲೆ ಮಾಡಿದಕ್ಕೆ ಇಲ್ಲಿ ವಿಶೇಷ ಪೂಜೆ ಮಾಡಿ ಹಂಚಿ ಅತಿ ಖುಷಿ ಖುಷಿ ಅಂತ ಹೇಳುತ್ತೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಶ್ರೀ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತಿಗೆ ಹದಿನಾರನೇ ಬಜೆಟ್ ಅನ್ನು ಮಂಡನೆ ಮಾಡಿರುವ ಕಾರಣದಿಂದ ನಾವು ಗದಗ ತಾಲೂಕಿನ ಚಿಮ್ಮಾಪುರ ಗ್ರಾಮದಲ್ಲಿ ಶ್ರೀ ಮರುತೇಶ್ವರನ ದೇವಸ್ಥಾನದ ಹತ್ರ ಬಂದ್ರು ಅವರು ನಾವು ಬಂದು ವಿಶೇಷ ಒಂದು ಪೂಜೆಯನ್ನು ಮಾಡಿ ಸಿಹಿಯನ್ನು ಹಂಚಿ ಎಲ್ಲ ತಿಮ್ಮಾಪುರ ಗ್ರಾಮಸ್ಥರು ಒಂದು ವಿಜಯವನ್ನು ಈ ಸಂತಸವನ್ನು ಆಚರಿಸಿವೆ ನಿಮ್ಮ ಹೆಸರಿ ನಮ್ಮ ಹೆಸರು ಉದಯ ಕುಮಾರ್ ಅಂತ ಸರ್ ರೈಟ್ ಕರ್ನಾಟಕ ರಾಜ್ಯದ ಘನತವ್ಯತ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಇಂದು ಕರ್ನಾಟಕ ರಾಜ್ಯದ ಹದಿನಾರನೇ ಬಜೆಟ್ ಮಂಡನೆ ಮಾಡುವುದರ ಮೂಲಕ ಇಡೀ ನಮ್ಮ ರಾಜ್ಯಕ್ಕೆ ಒಂದು ಒಂದು ಉತ್ತಮವಾದಂತ ಬಜೆಟ್ ನೀಡಿ ಅವರು ಹೆಟ್ರಿಕ್ ಅನ್ನು ಸಾಧಿಸಿದ್ದಾರೆ ಈ ಹೆಟ್ರಿಕ್ ಬಜೆಟ್ ಮಾಡುವುದರ ಮೂಲಕ ನಾವು ತಿಮ್ಮಾಪುರ ಗ್ರಾಮದಲ್ಲಿ ಅನೇಕ ಸಿದ್ದರಾಮಯ್ಯ ಅಭಿಮಾನಿಗಳು ಕೂಡಿ ನಮ್ಮ ಗ್ರಾಮದ ಶ್ರೀ ಮಾರುತೇಶ್ವರ ದೇವಸ್ಥಾನದಲ್ಲಿ ಒಂದು ವಿಶೇಷ ಪೂಜೆ ಮಾಡುವುದರ ಮೂಲಕ ಎಲ್ಲರೂ ಸಿಹಿ ಹಂಚಿ ಅವರು ಸಿದ್ದರಾಮಯ್ಯನವರು ತಮ್ಮ ಜನಪರ ಆಡಳಿತ ಮತ್ತು ಜನರಿಗೆ ನೀಡುವಂತ ಬಜೆಟ್ನಲ್ಲಿ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಸಾಮಾನ್ಯ ಜನರಿಗೂ ಒಂದು ಯೋಗ್ಯವಾದ ಬಜೆಟ್ ಅನ್ನು ಈ ಸಂದರ್ಭದಲ್ಲಿ ಮಾಡಿದ್ದಾರೆ ಅಂತಂದು ನಾವು ಶ್ರೀ ಮಾರುತೇಶ್ವರನ ಸನ್ನಿಧಿಯಲ್ಲಿ ಬಂದು ಒಂದು ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ನಾವು ಇಡೀ ನಮ್ಮ ಗ್ರಾಮದ ಅಭಿಮಾನಿಗಳು ಒಂದು ಅಭಿನಂದನೆಗಳನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ಸಲ್ಲಿಸುವುದ್ರ ಮೂಲಕ ಅವರು ನೀಡುವಂತಹ ಬಜೆಟ್ ನಮ್ಮ ಕರ್ನಾಟಕ ರಾಜ್ಯದ ಒಳಿತಿಗಾಗಿ ಇದೆ ಅಂತಂದು ನಾವು ಇಂದು ಶ್ರೀ ಮಾರುತೇಶ್ವರನ ಸನ್ನಿಧಿಯಲ್ಲಿ ಒಂದು ಪೂಜೆ ಸಲ್ಲಿಸೋದ್ರ ಮೂಲಕ ಈ ಒಂದು ಹದಿನಾರನೇ ಬಜೆಟ್ಗೆ ನಾವು ಪ್ರೋತ್ಸಾಹ ನೀಡಿ ನೀಡಿವೆಂದು ಈ ನಮ್ಮ ಟಿ ವಿ ಮಾಧ್ಯಮದ ಮೂಲಕ ಹೇಳಿಕೊಳ್ತೇವೆ